Tirupati Thimmappa ಭಕ್ತರಿಗೆ ಇದು ಶಾಕಿಂಗ್ ಸುದ್ದಿ. ತಿಮ್ಮಪ್ಪ ಪ್ರಸಾದದ ಪಾವಿತ್ರ್ಯತೆ ಬಗ್ಗೆನೇ ಶಂಕೆ ವ್ಯಕ್ತವಾಗ್ತಾ ಇದೆ. ಭಾರಿ ಸಂಚಲನ ಮೂಡಿಸಿದೆ ಆಂಧ್ರ ಸಿಎಂ ಮಾತು. ಆಂಧ್ರ ಸಿಎಂ ಆಗಿರುವಂತಹ ಚಂದ್ರಬಾಬು ನಾಯ್ಡು ಅವರು ಮಾತನಾಡಿದಂತ ಕೊಟ್ಟಂತ ಒಂದು ಹೇಳಿಕೆ ಇದೆಯಲ್ಲ, ಅದು ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿರುವಂಥದ್ದು. ಏನ್ ಮಾತನಾಡಿದ್ರು ಆಂಧ್ರ ಸಿಎಂ ಎಲ್ಲವನ್ನೂ ಕೂಡ ಸವಿಸ್ತಾರವಾಗಿ ಹೇಳ್ತಾ ಹೋಗ್ತೀನಿ. ತಿಮ್ಮಪ್ಪನ ಪವಿತ್ರ ಪ್ರಸಾದಕ್ಕೆ ಅಪಮಾನ ಆಗಿದೆಯಾ? ಹಿಂದಿನ ಜಗನ್ ಸರ್ಕಾರದಿಂದ ಅಪಚಾರ ಆಗಿದೆಯಾ? ಆಂಧ್ರ ಸಿಎಂ ಹೇಳಿಕೆಯಿಂದ ಭಕ್ತರಲ್ಲಿ ಆತಂಕ ಶುರುವಾಗಿರುವಂಥದ್ದು. ಏನಾಯ್ತು ಹಾಗಾದ್ರೆ? ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳ್ತೀನಿ ನಾನು. ಚಂದ್ರಬಾಬು ನಾಯ್ಡು ಅವರು ಕೊಟ್ಟಂತ ಒಂದು ಹೇಳಿಕೆ ಇದೆಯಲ್ಲ, ಅದು ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿದೆ. ಆ ಸಂಚಲನ ಈಗ ನಾನಾ ರೀತಿಯಾದಂತಹ ಪ್ರಶ್ನೆಗಳನ್ನ ಹುಟ್ಟಾಕಿರುವಂಥದ್ದು. ಚಂದ್ರಬಾಬು ನಾಯ್ಡು ಅವರು ಏನ್ ಮಾತನಾಡಿದ್ರು, ಯಾವ ರೀತಿಯಾಗಿ ಅದು ಆತಂಕ ಸೃಷ್ಟಿ ಮಾಡಿದೆ? ಇನ್ನು ತಿರುಪತಿ ತಿಮ್ಮಪ್ಪ ಪ್ರಸಾದದಲ್ಲಿ ಕೊಬ್ಬು ಬಳಕೆಯಂತೆ ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಪ್ರಸಾದಕ್ಕೆ ಪ್ರಾಣಿಗಳ ಕೊಬ್ಬನ್ನ ಬಳಸಿದ್ದಾರೆ ಅಂತ ನಾಯ್ಡು ಆರೋಪವನ್ನ ಮಾಡ್ತಾ ಇರುವಂಥದ್ದು. ಕೊಬ್ಬನ್ನ ಬಳಸಲಾಗಿದೆ ಪ್ರಸಾದಕ್ಕೆ, ಪ್ರಾಣಿಗಳ ಕೊಬ್ಬನ್ನ ಬಳಸಲಾಗಿದೆ ಅಂತ ಒಂದು ಗಂಭೀರ ಆರೋಪವನ್ನ ಸಿಎಂ ಚಂದ್ರಬಾಬು ನಾಯ್ಡು ಅವರು ಮಾಡ್ತಾ ಇದ್ದಾರೆ. ಜಗನ್ ಸರ್ಕಾರದ ವಿರುದ್ಧ, ಜಗನ್ ವಿರುದ್ಧ ಮಾಡ್ತಾ ಇರುವಂಥದ್ದು. ತುಪ್ಪಕ್ಕೆ ಬದಲಿಗೆ ಪ್ರಾಣಿಗಳ ಕೊಬ್ಬನ್ನ ಬಳಸಿದ್ದಾರೆ. ತಿಮ್ಮಪ್ಪನ ಪ್ರಸಾದ ತಿರುಪತಿ ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬನ್ನ ಬಳಸಲಾಗಿರುವಂಥದ್ದು. ತುಪ್ಪದ ಬದಲಿಗೆ ಪ್ರಾಣಿಯ ಕೊಬ್ಬು ಬಳಕೆಯ ಆರೋಪವನ್ನ ಮಾಡ್ತಾ ಇದ್ದಾರೆ. ಬಹುದೊಡ್ಡ ಆರೋಪ. ಯಾಕೆಂದ್ರೆ ಕೋಟ್ಯಾಂತರ ಜನ ತಿಮ್ಮಪ್ಪನ ಭಕ್ತರಿದ್ದಾರೆ, ಲಕ್ಷಾಂತರ ಜನ ಹೋಗ್ತಾರೆ ಅಲ್ಲಿ ಪ್ರತಿದಿನನೂ ಕೂಡ ದರ್ಶನವನ್ನ ಪಡಿಲಿಕ್ಕೆ. ಈ ಒಂದು ಆರೋಪ ಎಲ್ರಿಗೂ ಕೂಡ ಒಂದು ಆತಂಕ, ದಿಗ್ಭ್ರಮೆಯನ್ನ ಸೃಷ್ಟಿ ಮಾಡಿದೆ.
కడాన తిరుమల లడ్డు కూడా నాసి రకం. నాకైతే ఆశ్చర్యం వేస్తుంది. ఎన్ని కంప్లైంట్ చేసినా కడాన వెంకటేశ్వర స్వామి పవిత్రతను దెబ్బతీశారు. ఎన్నోసార్లు చెప్పాం. అక్కడ ఎంత దుర్మార్గంగా ప్రయత్నం చేశారంటే అంత దుర్మార్గంగా ప్రవర్తించారు. కడాన అన్న దానంలో క్వాలిటీ ఆఫ్ ఫుడ్ లేకుండా చేశారు. దేవుని దగ్గర పెట్టే ప్రసాదం అపవిత్రం చేసే విధంగా ఓసారి బాధేస్తుంది.
నాసి రకమైన ఇంగ్రీడియంట్సే కాకుండా ఎనిమల్ ఫ్యాట్ కూడా వాడారని, ఎనిమల్ ఫ్యాట్ కూడా వాడారని, ఏది గీకు బదులు. ఈరోజు స్వచ్ఛమైన గీదేమన్నాం, ప్రక్షాళన చేయమన్నాం, నాణ్యత పెరిగింది, ఇంకా కూడా నాణ్యత పెంచుతాం. అల్టిమేట్గా వెంకటేశ్వర స్వామి మన రాష్ట్రంలో ఉండడం మనందరి అదృష్టం. ప్రపంచం అంతా మన దగ్గరికి వచ్చే పరిస్థితికి వచ్చారు. అలాంటప్పుడు వెంకటేశ్వర స్వామి పవిత్రతను కాపాడుకోవాల్సిన బాధ్యత మనందరి పైన ఉంది. ఇది కూడా చేస్తామని చెప్పి కూడా నేను మీకు తెలియజేస్తున్నా. కడాన తిరుమల లడ్డు కూడా.
ಹಿಂದಿನ ಜಗನ್ ಸರ್ಕಾರದ ವಿರುದ್ಧ ಚಂದ್ರಬಾಬು ನಾಯ್ಡು ಅವರ ಆರೋಪ ನೋಡ್ತಾ ಇದ್ರಲ್ಲ, ನಾ ತಿರುಪತಿ ಪ್ರಸಾದದಲ್ಲಿ ತುಪ್ಪದ ಬದಲು ಪ್ರಾಣಿಯ ಕೊಬ್ಬನ್ನ ಬಳಸಿದಂತ ಒಂದು ಆರೋಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಯ್ಡು ಆರೋಪಕ್ಕೆ Y S R C P ಕೆಂಡಾಮಂಡಲವಾಗಿದೆ. ಜಗನ್ ಪಕ್ಷ Y S R C P ಅವರು ಕೆಂಡಾಮಂಡಲರಾಗಿದ್ದಾರೆ, ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಈ ಆರೋಪಕ್ಕೆ. ರಾಜಕೀಯ ಲಾಭಕ್ಕೆ ಯಾವ ಹಂತಕ್ಕೆ ಬೇಕಾದ್ರೂ ಕೂಡ ಹೋಗ್ತಾರೆ ಇವರು. ರಾಜಕೀಯ ಲಾಭಕ್ಕೋಸ್ಕರ ಏನೇನೋ ಮಾಡ್ತಾ ಇದ್ದಾರೆ. ಸಿಎಂ ನಾಯ್ಡು ವಿರುದ್ಧ ತಿರುಗಿ ಬಿದ್ದಿರುವಂತದ್ದು ಜಗನ್ ಪಕ್ಷದ ನಾಯಕರು. ಹೊಸ ಚರ್ಚೆಗೆ ಕಾರಣವಾದಂತ ಆಂಧ್ರ ಸಿಎಂ ಆರೋಪ ಹೊಸ ಚರ್ಚೆಗೆ ಕಾರಣವಾಗಿದೆ ಇದು, ಆಂಧ್ರ ಸಿಎಂ ಆರೋಪ. ಸೊ ಹೀಗಾಗಿ ರಾಜಕೀಯ ಲಾಭಕ್ಕೋಸ್ಕರ ಏನೇನೋ ಆರೋಪವನ್ನ ಮಾಡಬೇಡಿ ಅಂತ Y S R C P ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಚಂದ್ರಬಾಬು ನಾಯ್ಡು ವಿರುದ್ಧ. ತುಪ್ಪದ ಬದಲು ಪ್ರಾಣಿಯ ಕೊಬ್ಬನ್ನ ಬಳಸಿದಂತ ಆರೋಪವನ್ನ ಮಾಡಿದ್ರು ಚಂದ್ರಬಾಬು ನಾಯ್ಡು ಅವರು. ಈ ಕಾರಣಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಜಗನ್ ಪಕ್ಷದ ನಾಯಕರು. ರಾಜಕೀಯ ಲಾಭಕ್ಕೋಸ್ಕರ ಮಾಡ್ತಾ ಇರುವಂತದ್ದು ಇದು, ನೀವು ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ತಾರೆ, ಅದಕ್ಕಿದೇ ಎಕ್ಸಾಂಪಲ್ಲು. ಸಿಎಂ ನಾಯ್ಡು ವಿರುದ್ಧ ತಿರುಗಿ ಬಿದ್ದಿದೆ ಜಗನ್ ಪಕ್ಷ, ಅವರ ನಾಯಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಕೊಬ್ಬನ್ನ ಬಳಸಲಾಗಿದೆ ಪ್ರಾಣಿಗಳದ್ದು, ಆಮೇಲೆ ಊಟ ಸರಿ ಇರಲಿಲ್ಲ, ಲೋ ಕ್ವಾಲಿಟಿ ಅಂತೆಲ್ಲ ಹೇಳಿದಂತ ಹಿನ್ನೆಲೆಯಲ್ಲಿ ಇದ್ರ ಬಗ್ಗೆ ಅಸಮಾಧಾನವನ್ನ ಈಗ Y S R C P ಪಕ್ಷದ ನಾಯಕರು ವ್ಯಕ್ತಪಡಿಸ್ತಾ ಇದ್ದಾರೆ. ಜಗನ್ ವಿರುದ್ಧ, ಜಗನ್ ಪಕ್ಷದ ವಿರುದ್ಧ, ಸರ್ಕಾರದ ವಿರುದ್ಧ ಆರೋಪವನ್ನ ಮಾಡಿದ್ರು ಚಂದ್ರಬಾಬು ನಾಯ್ಡು ಅವರು. ಆ ಆರೋಪಗಳಿಗೆ ಸಂಬಂಧಪಟ್ಟಂತೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇತಿಹಾಸ ತಜ್ಞರಾಗಿರುವಂತಹ ಡಾಕ್ಟರ್ ಶಲ್ವಪಿಳ್ಳೆ ಅಯ್ಯಂಗರ್ ಅವರು ತಿಮ್ಮಪ್ಪನ ಪ್ರಸಾದದ ಬಗ್ಗೆ ಮಾತನಾಡಿದ್ದಾರೆ. ಅವ್ರು ಏನ್ ಹೇಳಿದ್ರು ಕೇಳೋಣ.
ಈ ತಿರುಪತಿ ಲಡ್ಡುವಿನ ವಿಚಾರದಲ್ಲಿ ನೋಡೋದಾದ್ರೆ, ಯಾವಾಗ ತಿರುಪತಿ ಲಡ್ಡು ಒಂದು ಬೃಹತ್ ಉದ್ಯಮವಾಗೋಯ್ತು, ಆಗ ಸರ್ಕಾರಗಳು ಇದನ್ನ ಟೆಂಡರ್ ಮಾಡೋದಕ್ಕೆ ಆರಂಭ ಮಾಡಿದ್ವು. ಈಗ ಏನಾಗಿದೆ, ಇಡೀ ಭಾರತ ದೇಶದಲ್ಲಿ ಎಲ್ಲ ದೇವಸ್ಥಾನಗಳನ್ನು ಸರ್ಕಾರಗಳು ಕಂಟ್ರೋಲ್ ಅಲ್ಲಿ ಇಟ್ಕೊಂಡಿದ್ದಾವೆ. ಅಲ್ಲಿ ಹಿಂದೂ ಧಾರ್ಮಿಕ ನಂಬಿಕೆಗಳಿಗಿಂತ ಅಥವಾ ಹಿಂದೂ ಆಗಮಶಾಸ್ತ್ರಗಳಲ್ಲಿ ಹೇಳಿರುವ ಪದ್ಧತಿಗಳಿಗಿಂತ ಇವ್ರದ್ದು ಸರ್ಕಾರದ ನಿಯಮಗಳೇ ಅನ್ವಯಿಸೋದಕ್ಕೆ ಆರಂಭವಾಯಿತು. ಆಗ ಟೆಂಡರ್ನ ಕರೆಯೋದಕ್ಕೆ ಆರಂಭ ಮಾಡಿದ್ರು. ಈಗ ಟೆಂಡರ್ ಕರೆಯೋದಕ್ಕೆ ಆರಂಭ ಆದ್ಮೇಲೆ ಟೆಂಡರ್ದು ನಿಯಮಗಳೇನು, ಯಾರು ಕಡಿಮೆ ಬೆಲೆಗೆ ಕೋಟ್ ಮಾಡ್ತಾರೋ ಅವ್ರು ಕೊಡ್ಬೇಕು ಅಂತ. ಇದು ದೊಡ್ಡ ಗಲಾಟೆ ಎಲ್ಲಿ ತನಕ ಆಗಿದೆ ಅಂತಂದ್ರೆ, ಹಿಂದೂ ದೇವಾಲಯದಲ್ಲಿ ಹಿಂದೂ ಏತರರು ನೀವು ಇದನ್ನ ಟೆಂಡರ್ನ ತಗೊಳ್ಳೋ ಲೆವೆಲ್ಗೆ ಬಂದ್ಬಿಡ್ತೀವಾಗ. ಸೊ ಅಲ್ಲಿ ನೀವು ಹಿಂದೂ ಏತರರು ತಗೊಂಡಾದ್ಮೇಲೆ ಅದನ್ನ ಅವರು ಉದ್ದಿಮೆಯಾಗಿ ವ್ಯಾಪಾರವಾಗಿ ಅದರ ಲಾಭ ಮಾಡೋದನ್ನ ಯೋಚನೆ ಮಾಡ್ತಾರೆ ಹೊರತು ಯಾರು ಹಿಂದೂ ಧಾರ್ಮಿಕ ನಂಬಿಕೆ ಮತ್ತು ಸೆಂಟಿಮೆಂಟ್ಗಳ ಗೌರವ ಕೊಡೋದಿಲ್ಲ. ಇದೇ ಆಗಿರೋದಲ್ಲಿ. ಯಾಕಂದ್ರೆ ತಿರುಪತಿ ಟೆಂಡರ್ನ ಯಾರೋ ಕೇರಳದವ್ರು ತಗೊಂಡಿದ್ರು ಟೆಂಡರ್ನ. ಕೇರಳದವ್ರು ಯಾಕೆ ಇವತ್ತೆಲ್ಲ ಗ್ಲೋಬಲ್ ಟೆಂಡರ್ಗಳಾಗಿರೋದ್ರಿಂದ ಪ್ರಪಂಚದ ಯಾರು ಬೇಕಾದ್ರೂ ತಗೋಬಹುದು ಅಂತ ಆಗೋಯ್ತು ಇವಾಗ. ಸೊ ಈ ರೀತಿ ಆಗ್ಬಿಟ್ಟಾಗ ಏನಾಗುತ್ತೆ, ಒಂದು ಕಾಲದಲ್ಲಿ ತಿರುಪತಿ ದೇವಸ್ಥಾನಂ ಅವರೇ ಅವರೇ ಇದನ್ನ ಎಲ್ಲ ಕ್ರಮಬದ್ಧತೆನ ನೋಡ್ಕೊಳ್ಳೋರಾಗಿದ್ರು. ಯಾವಾಗ ಅದು ಕಮಿಟಿ ಮತ್ತು ಸರ್ಕಾರಗಳ ಲೆವೆಲ್ ಬಂದ್ಬಿಡ್ತೋ ಅವ್ರಿಗೆ ಒಂದು ಅದೊಂದು ವಸ್ತು ಮಾರಾಟದ ವಸ್ತುವೇ ಹೊರತು ಅದು ಭಕ್ತಿಯ ಭಾವನೆಯಾಗಿ ಉಳಿದಿಲ್ಲ. ನಮಗೆ ಜನಕ್ಕೆ ತಗೊಳ್ಳೋರ್ಗೆ, ಆ ತಿರುಪತಿ ತಿಮ್ಮಪ್ಪನ ನಂಬೋರ್ಗೆ ಅದು ಪ್ರಸಾದ ಅಂತ ಅನ್ಸುತ್ತೆ ಹೊರತು ಅವ್ರಿಗೆ ಅದೆಲ್ಲ ಉದ್ಯಮ ಆಗೋಯ್ತಲ್ಲ. ಉದ್ಯಮದಲ್ಲಿ ಯಾವತ್ತು ಆದಾಯವನ್ನೇ ನೋಡ್ತಾರೆ ಹೊರತು ಏನನ್ನ ಮಿಕ್ಸ್ ಮಾಡ್ತಾ ಇದೀವಿ, ಏನ್ ಆಗ್ತಾ ಇದೀವಿ, ಎಲ್ಲಿಂದ ಬರ್ತಾ ಇದೆ ಯಾರು ತಲೆ ಕೆಡಿಸ್ಕೊಳ್ಳಲ್ಲ. ಅವ್ರಿಗೆ ಟೆಂಡರ್ ಕೊಟ್ಟಾದ್ಮೇಲೆ ಇಲ್ಲಿ ಟೆಂಡರ್ ಪಾಸ್ ಮಾಡೋ ಪ್ರಕ್ರಿಯೆಗಳೆಲ್ಲ ನಿಮ್ಗೆ ಗೊತ್ತಿದೆ ಗೌರ್ಮೆಂಟ್ ಅಲ್ಲಿ ಏನಾಗುತ್ತೆ ಅಂತ. ಅವರು ಟೆಂಡರ್ ಪಾಸ್ ಮಾಡ್ಕೊಂಡ್ಮೇಲೆ ಅವ್ರಿಗೆಲ್ಲ ಬೇಕಾಗಿದ್ದೆಲ್ಲ ತಲುಪ್ಸ ಆಗಿರುತ್ತೆ ಪರ್ಸೆಂಟೇಜ್ ಎಲ್ಲ. ಅಲ್ಲಿಗೆ ಅವನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಕ್ವಾಲಿಟಿ ಅಶ್ಯೂರೆನ್ಸ್ ಯಾರು ನೋಡ್ತಾರೆ? ಆದ್ರಿಂದ ಅವ್ರು ಹೇಳ್ತಾ ಇರೋದ್ರಲ್ಲಿ ಸತ್ಯ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಬಟ್ ಇದು ಸರಿಯಲ್ಲ. ಇದಕ್ಕೆ ಏನು ಏನು ಏನಂತಾರೆ ಫಲಿತಾಂಶ ಏನ್ ಬರುತ್ತೆ ಅಂತ ನೋಡ್ಬೇಕು ನಾವು. ಇದು ತುಂಬಾ ತಪ್ಪು, ಅಷ್ಟ್ ಮಾತ್ರ ಅತ್ಯಂತ ಖಂಡನೀಯ.
ಇನ್ನು ಟಿಟಿಡಿ ಸದಸ್ಯ ಎಸ್ ಆರ್ ವಿಶ್ವನಾಥ್ ಕೂಡ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಕೇಳೋಣ.
ಇದು ಪ್ರತಿ ಮೂರ್ ತಿಂಗಳಿಗೊಂದ್ಸರಿ ನಾವೇನು ಖರೀದಿಯನ್ನು ಮಾಡ್ತೀವಿ ತಿರುಪತಿಯಲ್ಲಿ, ಆಗ ತುಪ್ಪದ್ದು ಟೆಂಡರ್ ಮಾಡ್ತಾರೆ. ಅದರಲ್ಲಿ ಎಲ್ ಒನ್ ಅಂತ ಹೇಳಿ ತಗೊಂಡಾಗ ನಾವು ಎಲ್ ಒನ್ ಇಷ್ಟು ಕಡಿಮೆ ದರದಲ್ಲಿ ತುಪ್ಪ ಕೊಡಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅದು ಯು ಪಿ ಹರಿಯಾಣದಿಂದ ಬರ್ತಾ ಇತ್ತು. ಆಗ ನಾವು ಮತ್ತು ಕೆಲವು ಸದಸ್ಯರು ಅದ್ರ ಬಗ್ಗೆ ಮಾತಾಡಿದೀವಿ. ಯಾಕಂದ್ರೆ ನಾವು ನಂದಿನಿ ತುಪ್ಪ ತಗೊಬೇಕು, ನೀವು ಶ್ರೇಷ್ಠವಾದ್ದು ಅಂತ ಹೇಳಿ ನಾವು ಹಿಂದೆ ಮಾಡಿದ್ವಿ. ಅದು ರೆಕಾರ್ಡ್ ಅಲ್ಲಿ ಐತೆ. ಮತ್ತೆ ನಮ್ಮ ಹಿಂದಿನ ಎಂ ಡಿ ಅವ್ರಿಗೂ ಕೂಡ ನಮ್ಮ ಸರ್ಕಾರ ಇದ್ದಾಗೂ ಮಾತಾಡಿದ್ದೀನಿ ನಾನು ತಗೊಬೇಕು ಅಂತ ಹೇಳಿ. ಆದ್ರೆ ಏನು ಅಂದ್ರೆ ಈ ಟೆಂಡರ್ ಅಲ್ಲಿ ನಮ್ದು ಹೈಯೆಸ್ಟ್ ರೇಟು ಬಿಟ್ಟು ಕೊನೆಗೆ ನಾನು ಪ್ರಸ್ತಾವನೆ ಮಾಡಿದ್ದು ಒಂದು ನೂರು ರೂಪಾಯಿ ಬೇಕಾದ್ರೆ ನಾವು ಕಡಿಮೆ ಕೊಡ್ತೀವಿ ಎಲ್ಲಿ ನಂದಿನಿಯಿಂದ ರಿಕ್ವೆಸ್ಟ್ ಮಾಡ್ಕೊಂಡು ನಾನು, ಬಟ್ ಬಹಳ ಕಡಿಮೆ ಕೊಡೋಕ್ಕೂ ಆಗೋದಿಲ್ಲ.
ಹ್ಮ್
ಬಟ್ ಇಷ್ಟು ಕಡಿಮೆ ದರದಲ್ಲಿ ತುಪ್ಪ ನೀವು ಹೆಂಗ್ ತಗೊಳಕ್ ಸಾಧ್ಯ ಐತೆ, ಸಪ್ಲೈ ಮಾಡಕ್ ಸಾಧ್ಯನಾ, ಯಾವುದೇ ಇರ್ಲಿ ಅಂತೇಳಿ ಹೇಳಿದಾಗ, ಇಲ್ಲ ನಮ್ಮಲ್ಲಿ ಲ್ಯಾಬ್ ಇದೆ, ತ್ರೀ ಟೈರ್ ಸಿಸ್ಟಮ್ ಲ್ಯಾಬ್ ಅಲ್ಲೂ ಕೂಡ ಚೆಕ್ ಮಾಡ್ತೀವಿ ನಾವು ಏನೇ ತಗೊಂಡ್ರು ಕೂಡ.
ಹ್ಮ್ ಹ್ಮ್ ಹ್ಮ್
ಆ ಲ್ಯಾಬ್ ಅಲ್ಲಿ ಬಂದಾಗ ಅದು ತುಪ್ಪ ಮತ್ತೆ ತುಪ್ಪ ಅಂತಾನೆ ಬರ್ತಾ ಐತೆ, ಅದು ಯಾವುದೇ ಕಲಬೆರಕೆ ಇಲ್ಲ ಅಂತ ಹೇಳಿದಾಗ ನಮ್ಗೆ ಸ್ವಲ್ಪ ಅನುಮಾನಾಸ್ಪದವಾಗಿತ್ತು ಅವಾಗಿಂದ ನಾನು. ಯಾಕಂದ್ರೆ ತುಪ್ಪ ಎಲ್ಲೇ ಹೋದ್ರು ಕೂಡ ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ವ್ಯತ್ಯಾಸ ಇರ್ಬೋದು.
ಹ್ಮ್
ಆದ್ರೆ ನಂದಿನಿ ತುಪ್ಪ ಕೆಜಿ ಐನೂರು ರೂಪಾಯಿ, ಅಲ್ಲೆಲ್ಲೋ ಒಂದ್ ಕಡೆ ಇನ್ನೂರ ಐವತ್ತು ರೂಪಾಯಿ ಅಂದಾಗ ನಮ್ಗೆ ತುಪ್ಪದ ಬಗ್ಗೆ ಸ್ವಲ್ಪ ಅನುಮಾನ ಇತ್ತು. ಬಟ್ ಈ ಪ್ರಾಣಿ ಕೊಬ್ಬ ಹಾಕಿದ್ದಾರೆ ಅದು ಅಂತಕ್ಕಂಥದ್ದು, ಬಟ್ ಅದು ಲ್ಯಾಬ್ ಇರ್ತದೆ ಮೇಡಮ್ ಅವ್ರೆ. ಯಾವುದೇ ಒಂದು ತಿರುಪತಿಯಲ್ಲಿ ಖರೀದಿ ಮಾಡಿದ್ರು ಕೂಡ ನೀವು ಅಕ್ಕಿಯಿಂದ ಹಿಡಿದು ಉಪ್ಪಿಂದ ಹಿಡಿದು ಸಕ್ಕರೆಯಿಂದ ಹಿಡಿದು ಎಲ್ಲಕ್ಕೂ ಕೂಡ ಲ್ಯಾಬ್ ಅಲ್ಲಿ ಚೆಕ್ ಮಾಡಿ ಅದಕ್ಕೊಂದು ಎಕ್ಸ್ಪರ್ಟ್ಸ್ ಇರ್ತಾರೆ. ಅವರು ಖರೀದಿಗೆ ಅವಕಾಶ ಕೊಟ್ರೆ ಮಾತ್ರನೇ ಪರ್ಚೇಸ್ ಕಮಿಟಿ ಅವ್ರು ಮಾಡೋದು. ಅಲ್ಲೊಂದು ಕಮಿಟಿ ಇರ್ತದೆ, ಪರ್ಚೇಸ್ ಕಮಿಟಿನೂ ಇರ್ತದೆ, ಆ ಬೋರ್ಡ್ ಮೆಂಬರ್ಸ್ ಆಫೀಸರ್ಸ್ ಸೇರಿದಂಗೆ ಅವರು ತನಿಖೆ ಮಾಡಿ ಅದನ್ನ ಪರ್ಚೇಸ್ ಮಾಡ್ತಕ್ಕಂಥದ್ದು.
ಹ್ಮ್
ಬಹುಶಃ ಈಗ ತಾವು ಮಾಜಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಹಾಲಿ ಚಂದ್ರಬಾಬು ನಾಯ್ಡು ಅವರು ಹೇಳಿರೋದು ನೋಡಿದ್ರೆ ಅದು ತನಿಖೆ ಮಾಡಿ ನಿಜವಾಗೂ ಕೂಡ ಅದು ಲ್ಯಾಬಲ್ಲಿ ಏನಾದ್ರೂ ಈ ಕೊಬ್ಬನ್ನ ಹಾಕಿ ಮಾಡಿದ್ದಾರೆ ಅಂತಂದ್ರೆ ಅದಕ್ಕಿಂತ ಘೋರವಾದಂತ ತಪ್ಪು ಬೇರೆ ಯಾವುದು ಇಲ್ಲ.
ಇನ್ನು ತಿಮ್ಮಪ್ಪ ಲಡ್ಡು ಪ್ರಸಾದಕ್ಕೆ ಹಿಂದೆ ನಂದಿನಿ ತುಪ್ಪ ಪೂರೈಕೆ ರದ್ದಾಗಿತ್ತು. ಕಳೆದ ತಿಂಗಳಿಂದ ಮತ್ತೆ ಪೂರೈಕೆಯನ್ನ ಶುರು ಮಾಡಿರುವಂಥದ್ದು ಕೆ ಎಂ ಎಫ್. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧ್ಯಕ್ಷ ಭೀಮಾ ನಾಯಕ್ ಅವರು ಕೂಡ ಮಾತನಾಡಿದ್ರು. ಏನ್ ಹೇಳಿದ್ರು ಕೇಳೋಣ.
ಸೊ ನನ್ನ ಮಾಹಿತಿ ಏನಂತ ಹೇಳಿದ್ರೆ, ನಮಗ್ ಗೊತ್ತಕ್ಕ ನಮಗೇನ ನಮ್ಮಲ್ಲಿರ್ತಕ್ಕಂಥ ಮಾಹಿತಿ, ನಾಲ್ಕು ವರ್ಷದಿಂದ ನಾವು ಕೆ ಎಂ ಎಫ್ ಇಂದ ತುಪ್ಪ ಕಳಿಸಿಲ್ಲ.
ಹೌದು.
ಸೊ ಮೊನ್ನೆ ಏನ್ ಮಾಡಿದ್ರು ಅವರು, ಹೊಸ ಗೌರ್ಮೆಂಟ್ ಬಂದ್ಮೇಲೆ ಅವರು ಟಿ ಟಿ ಡಿನವರು ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ. ಆ ಪ್ರೆಸ್ ಮೀಟ್ ವಿಡಿಯೋ ನನ್ನ ಹತ್ರ ಇದೆ, ನಾನು ಕಳಿಸ್ತೀನಿ.
ಹಾ ಹ್ಮ್
ಅವರು ತೆಲುಗುನಲ್ಲಿ ಇದೆ. ಅವ್ರು ಏನಂತ ಹೇಳಿದಾರೆ, ನಂದಿನಿ ಬ್ರಾಂಡ್ ತುಪ್ಪ ಹಿಂದೆ ನಾವು ತೋಳ್ತಾ ಇದ್ವಿ.
ಹ್ಮ್
ಸೊ ನಂದಿನಿ ಘೀಯನ್ನ ಅವ್ರು ಹೊರಗಿಟ್ಟು ಬೇರೆ ಬೇರೆ ಕಂಪ್ನಿನ ಬೇರೆ ಬೇರೆ ಯಾವ್ದೋ ಒಂದು ಲಾಬಿ ಮಾಡ್ಕೊಂಡು ಇಲ್ಲಿ ತುಪ್ಪವನ್ನ ತಗೊಂಡು ಲೋ ಕ್ವಾಲಿಟಿ ತುಪ್ಪವನ್ನ ತಗೊಂಡು ತಿರುಪತಿ ಲಡ್ಡು ಅಲ್ಲಿ ಬಳಕೆ ಮಾಡ್ಕೊಂಡಿದ್ದಾರೆ.
ಹ್ಮ್
ಸೊ ಹಾಗಾಗಿ ನಾವು ಈಗ ನಾವು ಮತ್ತೆ ನಂದಿನಿ ಅವರಿಗೆ ಮತ್ತೆ ಈ ಸತಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ, ನಂದಿನಿ ತುಪ್ಪನೇ ನಾವು ತಗೊಳ್ತೀವಿ ಅಂತ ಹೇಳಿ ಅವರೇ ಪ್ರೆಸ್ ಮೀಟ್ ಮಾಡಿದ್ದಾರೆ. ನಾಲ್ಕು ವರ್ಷದಲ್ಲಿ ಏನು ಬೇರೆ ಬೇರೆ ಕಡೆಯಿಂದ ತಗೊಂಡಂತ ತುಪ್ಪದಲ್ಲಿ ಆ ಏನ ಡಿಫ್ರೆನ್ಸ್ಗಳು ಕ್ವಾಲಿಟಿ ಬಂದಿದೆ, ಅದನ್ನ ಬಹುಶಃ ಆಂಧ್ರ ಚೀಫ್ ಮಿನಿಸ್ಟರ್ ಚಂದ್ರಬಾಬು ನಾಯ್ಡು ಅವರು ರಿಯಾಕ್ಟ್ ಮಾಡಿರ್ಬೋದು.
ಹ್ಮ್ ಹ್ಮ್
ಲಾಸ್ಟ್ ಏಪ್ರಿಲ್ ಫಸ್ಟ್ ನನ್ನ ಬರ್ಡೇ ದಿವಸ ನಾನು ಅಲ್ಲ ತಿರುಪತಿಲೇ ಪೂಜೆ ಮಾಡಿದ್ದು, ನಾನು ತಿಂದಿದ್ದೀನಿ ಅವತ್ತು ತುಪ್ಪ.
ಹ್ಮ್
ಈಗ ಮೇಡಮ್ ಇಲ್ಲಿ ಅಲ್ಲಿ ಎಫ್ ಎಸ್ ಎಲ್ ಇರುತ್ತೆ, ಅಲ್ಲಿ ಟೆಸ್ಟಿಂಗ್ ಇರುತ್ತೆ, ತುಪ್ಪ ಕ್ವಾಲಿಟಿ ಚೆಕ್ ಮಾಡೋದಿರುತ್ತೆ. ಸೊ ಅವರೇ ರಿಯಾಕ್ಟ್ ಮಾಡ್ಬೇಕು ಅದನ್ನ.
ಹ್ಮ್
ಸೊ ಯಾ ತುಪ್ಪ ಕಳಪೆ ಇತ್ತಾ, ಲೋ ಕ್ವಾಲಿಟಿ ತುಪ್ಪ ಇತ್ತಾ, ಏನ್ ಇವ್ರೇನು ಮತ್ತೆ ಈಗ ಚಂದ್ರಬಾಬು ನಾಯ್ಡು ಅವ್ರೇನು ಸ್ಟೇಟ್ಮೆಂಟ್ ಮಾಡಿದಾರೆ ಅಂತ ನಾನು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀನಿ.
ಹ್ಮ್
ಸೊ ಏನು ಬೇರೆ ಬೇರೆ ಪ್ರಾಣಿ ಕೊಬ್ಬಿನ ಅಂಶದಿಂದ ತುಪ್ಪ ತಯಾರು ಮಾಡಿ ತುಪ್ಪನ ಬಳಕೆ ಮಾಡಿದ್ದಾರೆ ಹಿಂದೆ ಅಂತೇಳಿ ಏನು ಚಂದ್ರಬಾಬು ನಾಯ್ಡು ಹೇಳಿದ್ರೆ, ಸೊ ನೀವು ಆ ಅಲ್ಲಿ ಇರ್ತಕ್ಕಂತ ಟ್ರಸ್ಟ್ ಕಮಿಟಿ ಅಧ್ಯಕ್ಷರನ್ನೇ ಕೇಳಬೇಕು.
ಹೌದು.
ಸೊ ಅವ್ರನ್ನೇ ಕೇಳಬೇಕಾಗುತ್ತೆ. ಹಿಂದೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಂತಹ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರ ತನಕ ಸರಿಸುಮಾರು ನಾವು ಮೂರು ಸಾವಿರ ಮೆಟ್ರಿಕ್ ಟನ್ ಅನ್ನು ನಾವು ತುಪ್ಪ ಕಳಿಸಿದ್ವಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಮ್ಮಿಶ್ರ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ, ಕಾಂಗ್ರೆಸ್ ಮತ್ತು ಜೆಡಿಎಸ್ ಗವರ್ಮೆಂಟ್ ಇದ್ದಂತಹ ಸಂದರ್ಭದಲ್ಲಿ ಒಂದು ಸಾವಿರದ ಎಂಟುನೂರು ಮೆಟ್ರಿಕ್ ಟನ್ ತುಪ್ಪ ಕಳಿಸಿದ್ವಿ. ಎರಡ್ ಸಾವಿರದ ಇಪ್ಪತ್ತರಿಂದ ಇಲ್ಲಿವರೆಗೂ ತುಪ್ಪ ಹೋಗಿಲ್ಲ. ಮೊನ್ನೆ ನಾವು ಒಂದು ಹದಿನೈದು ದಿವಸದಿಂದ ಮೊನ್ನೆ ಮುಖ್ಯಮಂತ್ರಿ ಅವರಿಂದ ನಾವು ಟ್ಯಾಂಕರ್ ಚಾಲನೆ ಮಾಡಿದ್ವಿ. ನೀವೇ ಅದನ್ನು ಸುದ್ದಿ ಪ್ರಚಾರ ಕೊಟ್ಟಿದ್ದೀರಿ. ಇನ್ಮೇಲೆ ಬಹುಶಃ ನೈಂಟಿ ನೈನ್ ಪರ್ಸೆಂಟ್ ಇನ್ಮೇಲೆ ತಿರುಪತಿ ತಿಮ್ಮಪ್ಪನ ದೇವಸ್ಥಾನದಲ್ಲಿ ತಯಾರಾಗ್ತಕ್ಕಂಥ ಪ್ರಸಾದದಲ್ಲಿ ನಂದಿನಿ ತುಪ್ಪನೇ ಬಳಕೆ ಮಾಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಇನ್ಮೇಲೆ ಬಹುಶಃ ನನ್ನ ಮಾಹಿತಿ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ನಮ್ ತುಪ್ಪನೇ ತೋಳ್ತಾರೆ ಎಂಬ ಭರವಸೆ ನನಗಿದೆ.
ಮಗ ದರ್ಶನನ್ನ ಭೇಟಿಯಾಗಿದ್ದಾರೆ ತಾಯಿ ಮೀನಮ್ಮ. ತಾಯಿಯನ್ನ ನೋಡಿ ನಟ ದರ್ಶನ್ ಭಾವುಕರಾಗಿದ್ದಾರೆ. ಯಾಕೆಂದ್ರೆ ತುಂಬಾ ಕಾತುರದಿಂದ ಅಮ್ಮನನ್ನು ನೋಡ್ಬೇಕು ಅನ್ನುವಂಥ ತೊಳಲಾಟದಿಂದ ಒದ್ದಾಡ್ತಾ ಇದ್ರು ದರ್ಶನ್. ಬಳ್ಳಾರಿಗೆ ಹೋದ ನಂತರ, ಅಂದ್ರೆ ಅಲ್ಲಿಗೆ ಎತ್ತಂಗಡಿ ಮಾಡಿದ್ಮೇಲೆ ದರ್ಶನನ್ನ ನೋಡಕ್ಕೆ ಹೋಗಿರ್ಲಿಲ್ಲ ದರ್ಶನ್ ಅವರ ತಾಯಿ ಮೀನಾ ತೂಗುದೀಪ್ ಅವರು. ಬಟ್ ಈಗ ಹೋಗಿದ್ದಾರೆ, ಅಂದ್ರೆ ಇವತ್ತು ಹೋಗಿದ್ದಾರೆ, ಮಾತನಾಡಿಸಿದ್ದಾರೆ, ಧೈರ್ಯ ತುಂಬಿದ್ದಾರೆ, ತಾಯಿಯನ್ನ ಅಪ್ಕೊಂಡು ಕಾಟೇರ ಕಣ್ಣೀರನ್ನ ಹಾಕಿದ್ದಾರೆ. ತಾಯಿಯ ಜೊತೆಗೆ ಅಕ್ಕ ಭಾವ ಕೂಡ ಇದ್ರು. ಅವರು ಫಸ್ಟ್ ಟೈಮ್ ಹೋಗಿರುವಂಥದ್ದು ಅಕ್ಕ ಭಾವ. ಕುಟುಂಬವನ್ನ ನೋಡ್ತಿದ್ದ ಹಾಗೆ ದರ್ಶನ್ ಕಣ್ಣೀರಿಟ್ಟಿದ್ದಾರೆ. ಮಗನ ಸ್ಥಿತಿ ನೆನೆದು ತಾಯಿ ಮೀನಾ ಕೂಡ ಕಣ್ಣೀರನ್ನ ಹಾಕಿದ್ದಾರೆ. ಸಹೋದರನ ಸ್ಥಿತಿ ಕಂಡು ಭಾವುಕರಾಗಿರುವಂಥದ್ದು ಸಹೋದರಿ ಕೂಡ. ದರ್ಶನ್ಗೆ ಧೈರ್ಯ ತುಂಬಿದ್ದಾರೆ ಅಕ್ಕ ಮತ್ತೆ ಭಾವ. ದರ್ಶನ್ಗೆ ಮಾನಸಿಕ ಸ್ಥೈರ್ಯವನ್ನ ತುಂಬಿರುವಂಥದ್ದು ತಾಯಿ. ದರ್ಶನ್ಗೆ ಮಾವಿನ ಹಣ್ಣನ್ನ ನೀಡಿರುವಂಥದ್ದು ಅಳಿಯ ರವಿಚಂದ್ರ. ಇಲ್ಲಿ ಬೆಂಗಳೂರಿನಿಂದ ತೆಗೆದುಕೊಂಡು ಬಂದಿದ್ದಂಥ ಮಾವಿನ ಹಣ್ಣು ದರ್ಶನ್ಗೆ ಸಿಹಿ ತಿನಿಸುಗಳನ್ನ ಕೂಡ ನೀಡಿದ್ದಾರೆ ಅಕ್ಕ. ಈ ಟೈಮ್ನಲ್ಲೂ ಕೂಡ ಮಾವಿನ ಹಣ್ಣು ಸಿಕ್ಕಿದೆ ಅವರಿಗೆ, ಮಾವಿನ ಹಣ್ಣನ್ನ ಕೊಟ್ಟಿದ್ದಾರೆ. ಯಾಕೆಂದ್ರೆ ಮಾವಿನ ಹಣ್ಣಿನ ಸೀಸನ್ ಎಲ್ಲ ಮುಗ್ದೋಗಿತ್ತು. ನಾ ದರ್ಶನ್ ತಾಯಿ ನೋಡ್ತಿದ್ದ ಹಾಗೆ ಖುಷಿ, ಅಂದ್ರೆ ತಾಯಿ ಬಂದಿದ್ದಾರೆ ಅಂತ ಗೊತ್ತಾಗ್ತಿದ್ದ ಹಾಗೆ ಖುಷಿಯಿಂದ ಹೊರಗಡೆ ಬಂದರು. ಅದಾದ್ಮೇಲೆ ತಾಯಿನ ಮಾತಾಡ್ಸಾದ್ಮೇಲೆ, ತಾಯಿ ಸಂತೈಸಿದ್ಮೇಲೆ ಮತ್ತೆ ಖುಷಿಯಿಂದ ಒಳಗಡೆ ಹೋಗಿರುವಂಥದ್ದು. ಮೀನಾ ಅವರು, ಮೀನಮ್ಮ ಅವರು ಹೋಗಿರ್ಲಿಲ್ಲ. ಮೀನಾ ತೂಗುದೀಪ್ ಅವರು ಬಳ್ಳಾರಿಗೆ ದರ್ಶನ್ ಶಿಫ್ಟ್ ಆದ ಮೇಲೆ, because ತುಂಬಾ ದೂರ, ಹೆಲ್ತ್ ರೀಸನ್ ಕೂಡ ಇತ್ತು. ಬಟ್ ಮಗನನ್ನ ಭೇಟಿ ಆದ್ಮೇಲೆ ಮಾತನಾಡಿಸಿ ಸಂತೈಸಿದ್ದಾರೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬಳ್ಳಾರಿಯ ಪ್ರತಿನಿಧಿ ಬಸವರಾಜ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜ, ದರ್ಶನ್ ಅವರ ತಾಯಿಯನ್ನ ಇವತ್ತು ಭೇಟಿಯಾದ್ರು, ಇಬ್ರು ಕೂಡ ಆ, ಸಂತೈಸುವಂತ ಕೆಲಸ ಆಗಿದೆಯಂತೆ. ಹೇಗಿತ್ತು ಆ ಸಂದರ್ಭ?
ಪೃಥ್ವಿರಾಜ್, ಬೆಂಗಳೂರಿನ ಪರಪ್ಪನಗ್ರಹದಿಂದ ಬಳ್ಳಾರಿಯ ಕೇಂದ್ರ ಕಾರಾಗೃಹಕ್ಕೆ ನಟ ದರ್ಶನ್ ಆದಾಗಿನಿಂದಲೂ ಕೂಡ ಅವರ ನಟ ದರ್ಶನ್ ಅವರಿಗೆ ಒಂದೇ ಕನವರಿಕೆ ಆಗಿರ್ತಕ್ಕಂಥದ್ದು, ನಾನು ತಾಯಿಯನ್ನು ಭೇಟಿ ಆಗಬೇಕು, ತಾಯಿ ನನ್ನನ್ನು ಭೇಟಿ ಆಗಬೇಕು ನಿಟ್ಟಿನಲ್ಲಿ ಪತ್ನಿ ಮತ್ತು ಸಹೋದರ ಭೇಟಿ ಸಂದರ್ಭದಲ್ಲಿ ಕೂಡ ಸಾಕಷ್ಟು ಬಾರಿ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ನಟ ದರ್ಶನ್ ಅವರ ತಾಯಿ ಮೀನಾ ತೂಗುದೀಪ್ ಅವರು ಅಂತ ಕೊನೆಗೂ ಬಳ್ಳಾರಿಯ ಕೇಂದ್ರ ಕಾರಾಗೃಹಕ್ಕೆ ಭೇಟಿ ಮಾಡಿ ಮಗನವರನ್ನು ಕೂಡ ಮಗನನ್ನು ಸಂತೈಸಿರ್ತಕ್ಕಂಥ ಸನ್ನಿವೇಶ ಕೂಡ ಇವತ್ತು ನಡೆದಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಅವರ ಅಕ್ಕ ಭಾವ ಜೊತೆಗೆ ಇಬ್ಬರು ಅಕ್ಕನ ಮಕ್ಕಳು ಕೂಡ ಒಟ್ಟು ಐದು ಜನ ಕುಟುಂಬ ಸದಸ್ಯರು ಕೂಡ ಬಳ್ಳಾರಿಯ ಕೇಂದ್ರ ಕಾರಾಗೃಹಕ್ಕೆ ಬಂದಿರತಕ್ಕಂಥದ್ದು. ಯಾವಾಗ ನಟ ದರ್ಶನ್ ಅವರಿಗೆ ತಾಯಿ ಮತ್ತು ಅಕ್ಕ ಭಾವ ಬಂದಿರತಕ್ಕಂಥ ಸುದ್ದಿ ಗೊತ್ತಾಗ್ತಾ ಇದ್ದಂತೆ ಹೈ ಸೆಕ್ಯೂರಿಟಿ ಸೆಲ್ಲಲ್ಲಿರ್ತಕ್ಕಂಥ ನಟ ದರ್ಶನ್ ಅವರು ಸಂದರ್ಶಕರ ಕೊಠಡಿಗೆ ಬಂದಿರತಕ್ಕಂಥದ್ದು. ಆ ಸಂದರ್ಭದಲ್ಲಿ ಕೂಡ ಸಾಕಷ್ಟು ನಗುಮುಖದಲ್ಲಿ ಅವರು ಸಂದರ್ಶಕರ ಕೊಠಡಿಗೆ ಬಂದಿರತಕ್ಕಂಥದ್ದು. ತಾಯಿಯನ್ನ ಕಂಡು ನಟ ದರ್ಶನ್ ಅವರು ಅಕ್ಷರಶಃ ಕಣ್ಣೀರನ್ನು ಕೂಡ ಹಾಕಿರ್ತಕ್ಕಂಥದ್ದು. ತಾಯಿ ಕೂಡ ಮಗನ ಈ ಸ್ಥಿತಿ ನೆನೆದು ಕೂಡ ತಾಯಿ ಮೀನಾ ತೂಗುದೀಪ್ ಕೂಡ ಸಾಕಷ್ಟು ಭಾವುಕರಾಗಿ ಕಣ್ಣೀರು ಹಾಕಿರ್ತಕ್ಕಂಥ ಸನ್ನಿವೇಶಗಳು ಕೂಡ ಅಲ್ಲಿ ನಡೆದಿರ್ತಕ್ಕಂಥದ್ದು. ಸುಮಾರು ಐದು ನಿಮಿಷಗಳ ಕಾಲ ಮಗ ಮತ್ತು ತಾಯಿ ಇಬ್ಬರು ಕೂಡ ಸಾಕಷ್ಟು ದುಃಖದಲ್ಲಿದ್ದರು, ಭಾವುಕರಾಗಿದ್ದರು. ಇಬ್ಬರನ್ನು ಸಾಕಷ್ಟು ತಬ್ಬಿಕೊಂಡು ಕಣ್ಣೀರು ಹಾಕಿರ್ತಕ್ಕಂಥ ಸನ್ನಿವೇಶ ನಡೆದಿರ್ತಕ್ಕಂಥ ಆ ಸಂದರ್ಭದಲ್ಲಿ ಅಲ್ಲೇ ಇದ್ದಿರ್ತಕ್ಕಂಥ ಅಕ್ಕ ದಿವ್ಯ ಕೂಡ ಭಾವುಕರಾಗ್ತಾರೆ. ಆ ಆ ಸಂದರ್ಭದಲ್ಲಿ ಸಹೋದರ ದರ್ಶನ್ ಅವರನ್ನು ಕೂಡ ಸಮಾಧಾನ ಪಡಿಸ್ತಕ್ಕಂಥ ಪ್ರಯತ್ನಕ್ಕೆ ಕೂಡ ಮುಂದಾಗ್ತಾರೆ. ಅದರ ಜೊತೆಗೆ ಭಾವ ಮಂಜುನಾಥ್ ಅವರು ಕೂಡ ನಟ ದರ್ಶನ್ ಅವರನ್ನ ಒಂದು ಸಂತೈಸ್ತಾರೆ. ನಿಮ್ಮ ಜೊತೆ ನಾವಿದ್ದೀವಿ ಅನ್ನೋ ಮಾನಸಿಕವಾದ ಧೈರ್ಯವನ್ನು ಕೂಡ ತುಂಬತಕ್ಕಂಥ ಕೆಲಸ ಕೂಡ ಆ ಸಂದರ್ಭದಲ್ಲಿ ಕೂಡ ಮಾಡ್ತಾರೆ. ಸುಮಾರು ಇಪ್ಪತ್ತೊಂಬತ್ತು ನಿಮಿಷಗಳ ಕಾಲ ಕುಟುಂಬದ ಸದಸ್ಯರ ಜೊತೆ ಮತ್ತು ತಾಯಿ ಮೀನಾ ತೂಗುದೀಪ್ ಜೊತೆ ನಟ ದರ್ಶನ್ ಅವರ ಸಮಾಲೋಚನೆ ಕೂಡ ಆಗುತ್ತೆ, ಮಾತುಕತೆ ಕೂಡ ಮಾಡುತ್ತೆ ಮಾಡಲಾಗುತ್ತೆ.
Okay
ಮುಂದೆ ಯಾವ ರೀತಿಯಾದಂಥ ಕಾನೂನು ಹೋರಾಟವನ್ನು ಎದುರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಚರ್ಚೆಯನ್ನು ಕೂಡ ಮಾಡ್ತಾರೆ. ಅದ್ರ ಜೊತೆಗೆ ಮೈಸೂರಿಂದ ತಂದಿರತಕ್ಕಂಥ ಕೆಲವು ಮನೆಯಲ್ಲೇ ಮಾಡ್ಕೊಂಡು ಬಂದಿರತಕ್ಕಂಥ ಕೆಲವು ತಿನಿಸುಗಳಾಗಿರ್ಬೋದು, ಜೊತೆಗೆ ಮಾವಿನ ಹಣ್ಣನ್ನು ಕೂಡ ತಂದು ಕೊಟ್ಟಿರ್ತಕ್ಕಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ.
okay
ಪೃಥ್ವಿರಾಜ್.
okay C M ವಿರುದ್ಧ ರಾಜ್ಯಪಾಲರಿಗೆ ಮತ್ತೊಂದು ದೂರು ಸಲ್ಲಿಕೆ ಆಗಿರುವಂತದ್ದು. ಸಿಎಂ ಮೇಲಿನ ದೂರಿಗೆ ವಿವರಣೆಯನ್ನ ಕೇಳಿದ್ದಾರೆ ರಾಜ್ಯಪಾಲರು. ಆಲ್ರೆಡಿ ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡಿದಿವಲ್ಲ, ರಾಜ್ಯಪಾಲರು ತನಿಖೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದು, ಆಮೇಲೆ ಹೈಕೋರ್ಟ್ನಲ್ಲಿ ವಾದ ಪ್ರತಿವಾದ ಆಗಿ ತೀರ್ಪನ್ನ ಕಾಯ್ದಿರಿಸಲಾಗಿದೆ. ಈ ಸಂದರ್ಭದಲ್ಲಿ ಇನ್ನೊಂದು ದೂರು ದಾಖಲಾಗಿದೆ ಸಿಎಂ ವಿರುದ್ಧ. ರಾಜ್ಯಪಾಲರು ಅದಕ್ಕೆ ವಿವರಣೆಯನ್ನ ಬಯಸಿ ಶಾಲಿನಿ ರಜನೀಶ್ ಅವರು ಮುಖ್ಯ ಕಾರ್ಯದರ್ಶಿಗಳು ಅವರಿಗೆ ಪತ್ರವನ್ನು ಬರೆದಿದ್ದಾರೆ. ಸಿಎಂ ವಿರುದ್ಧ ರಾಜ್ಯಪಾಲರಿಗೆ ದೂರನ್ನ ನೀಡಿದ್ದು ಯಾರು ಹಾಗಾದ್ರೆ? ಅಷ್ಟಕ್ಕೂ ಸಿಎಂ ವಿರುದ್ಧ ಮತ್ತೊಂದು ದೂರು ಯಾಕೆ? ಸಿಎಂ ವಿರುದ್ಧ ದೂರು ವಿವರಣೆಯನ್ನ ಕೇಳಿದ್ದಾರೆ ಗವರ್ನರ್. ಸಿಎಂ ವಿರುದ್ಧ ದೂರು ಬರ್ತಿದ್ದ ಹಾಗೆ ವಿವರಣೆಯನ್ನ ಕೇಳಿದ್ದಾರೆ ರಾಜ್ಯಪಾಲರು. ಮುಖ್ಯಮಂತ್ರಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಕೃಷ್ಣ, ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರನ್ನ ಕೊಡಲಾಗಿದೆ, ಯಾರು ದೂರನ್ನ ಕೊಟ್ಟಿರುವಂತದ್ದು? ದಿಢೀರಂತ ಆ ರಾಜ್ಯಪಾಲರು ಮುಖ್ಯ ಕಾರ್ಯದರ್ಶಿಗಳಿಗೆ ಏನಂತ ಪತ್ರವನ್ನ ಬರೆದಿದ್ದಾರೆ?
ಪೃಥ್ವಿರಾಜ್, ಮೈಸೂರಿನ ಪಿ ಎಸ್ ನಟರಾಜು ಅನ್ನುವಂಥವ್ರು ಈಗ ರಾಜ್ಯಪಾಲರಿಗೆ ದೂರನ್ನ ಕೊಟ್ಟಿದ್ದಾರೆ. ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ನಟರಾಜ್ ಅವರು ದೂರು ಕೊಟ್ಟಿರುವಂತದ್ದು. ಎಲ್ಲೊಂದ್ ಕಡೆ ಮಾನ್ಯ ಮುಖ್ಯಮಂತ್ರಿಗಳು ಮೌಖಿಕ ನಿರ್ದೇಶನದ ಅನ್ವಯವಾಗಿ ಕಾಮಗಾರಿಯನ್ನ ಎಲ್ಲೊಂದ್ ಕಡೆ ಅಧಿಕಾರಿಗಳು ಮಾಡಿದ್ದಾರೆ ಅನ್ನುವಂಥದ್ದು. ಅಂದ್ರೆ ವರುಣ ಆಗಿರ್ಬೋದು ಮತ್ತೆ ಶ್ರೀರಂಗಪಟ್ಟಣ ಮತಕ್ಷೇತ್ರದಲ್ಲಿ ಈ ಒಂದು ಕಾಮಗಾರಿಯನ್ನ ಕೈಗೊಳ್ಳಲಾಗಿರುವಂತದ್ದು. ಸುಮಾರು ಮುನ್ನೂರ ಎಂಬತ್ತೇಳು ಕೋಟಿ ರೂಪಾಯಿ ಕಾಮಗಾರಿಗಳನ್ನ ನಿಯಮ ಬಾಹಿರವಾಗಿ ಮಾಡಲಾಗಿದೆ ಅನ್ನುವಂಥದ್ದು. ಅಂದ್ರೆ ಕರ್ನಾಟಕ ನಗರಾಭಿವೃದ್ಧಿ ವಿಧೇಯಕ ಸಾವಿರದ ಒಂಬೈನೂರ ಎಂಬತ್ತೇಳರ ಸೆಕ್ಷನ್ ಹದಿನೇಳು ಮತ್ತು ಇಪ್ಪತ್ತೇಳರ ವಿರುದ್ಧವಾಗಿ ಕೈಗೊಂಡಿರುವಂತಹ ಕಾಮಗಾರಿ. ಪ್ರಾಧಿಕಾರದಲ್ಲಿ ಹಣವಿಲ್ಲದಿದ್ರೂ ಕೂಡ ಕೆಲವೊಂದ್ ಕಡೆ ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ಈ ಒಂದು ಕಾಮಗಾರಿಗಳನ್ನ ಕೈಗೊಳ್ಳಲಾಗಿದೆ. ಇದರಿಂದಾಗಿ ಅಧಿಕಾರ ಮತ್ತು ದುರುಪಯೋಗ ಆಗಿದ್ದು ಸಿಬಿಐಗೆ ತನಿಖೆಗೆ ವಹಿಸಬೇಕು ಅನ್ನೋ ಒಂದು ಮನವಿಯನ್ನ ಈಗಾಗಲೇ ಸಿ ಎಸ್ ನಟರಾಜನ್ ಅವರು ನಟರಾಜ್ ಅವರು ಮಾಡಿರುವಂತದ್ದು. ಅದಕ್ಕೋಸ್ಕರವಾಗಿಯೇ ಈಗ ಗವರ್ನರ್ ಕೂಡ ಈ ಒಂದು ದೂರನ್ನ ಗಂಭೀರವಾಗಿ ಪರಿಗಣಿಸಿ ಆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಆಗಿರತಕ್ಕಂತ ಆ ಶಾಲಿನಿ ರಜನೀಶ್ ಅವರಿಗೂ ಕೂಡ ಈಗಾಗಲೇ ಆ ಪತ್ರವನ್ನ ಬರೆದಿದ್ದಾರೆ. ಅದ್ರ ಬಗ್ಗೆ ಗುರುತರ ಆಪಾದನೆಗಳಿದೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಸಂಕ್ಷಿಪ್ತವಾದಂತಹ ವಿವರವನ್ನ ಕೊಡಿ ಈ ಶೀಘ್ರ ಒಂದು ಸೂಚನೆಯನ್ನು ಕೂಡ ಕೊಟ್ಟಿರುವಂತದ್ದು. ಆ ಒಂದು ಸೂಚನೆಯ ಮೇರೆಗೆ ಈಗ ಆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಜನೀಶ್ ಶಾಲಿನಿ ರಜನೀಶ್ ಅವರು ಕೂಡ ಈಗಾಗಲೇ ನಗರಾಭಿವೃದ್ಧಿ ಕಾರ್ಯದರ್ಶಿಗೂ ಕೂಡ ಈಗಾಗಲೇ ವರದಿಯನ್ನ ಕೇಳಿದ್ದಾರೆ. ಸೆಪ್ಟೆಂಬರ್ ಹತ್ತರಂದು ಈಗಾಗಲೇ ಪತ್ರ ಬರೆದು ವರದಿ ಕೇಳಿರತಕ್ಕಂತ ಸಿ ಎಸ್ ಅವರು ಆ ಒಂದು ವರದಿ ಆಧಾರದ ಮೇಲೆ ಒಂದಷ್ಟು ರಿಪೋರ್ಟ್ ಅನ್ನ ಈಗ ಗವರ್ನರ್ಗೆ ಕೊಡುವಂತ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಮುಂದಾಗಿರುವಂತದ್ದು. ಇದು ಕೂಡ ಮುಖ್ಯಮಂತ್ರಿಗಳೇ ಬರುವಂತ ದಿನಗಳಲ್ಲಿ ಸಂಕಷ್ಟವನ್ನು ತಂದೊಡ್ಬೋದು ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಮೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ಆಪಾದನೆಯನ್ನು ಕೂಡ ಎದುರಿಸ್ತಾ ಇದ್ದಾರೆ. ಹೈಕೋರ್ಟ್ ಕೂಡ ವಿಚಾರಣೆ ಕೂಡ ಆಗಿದೆ. ಇನ್ನೇನು ಹೈಕೋರ್ಟ್ ಕೂಡ ತೀರ್ಪು ಕೂಡ ಪ್ರಕಟವನ್ನ ಮಾಡಬೇಕು. ಇಂತಹ ಸಂದರ್ಭದಲ್ಲಿ ಈ ಒಂದು ಪ್ರಕರಣ ಕೂಡ ಮುಖ್ಯಮಂತ್ರಿಗಳ ಮೇಲೆ ಬಂದಂತಹ ಸಂದರ್ಭದಲ್ಲಿ ಅದು ಸಣ್ಣ ಪ್ರಕರಣ ಅಲ್ಲ, ಮುನ್ನೂರ ಎಂಬತ್ತೇಳು ಕೋಟಿ ಪ್ರ ಪ್ರಕರಣ. ಈಗಾಗಲೇ ಕಾನೂನು ಬಾಹಿರ ಅನ್ನುವಂಥದ್ದು ಕೂಡ ಇಲ್ಲಿ ಮೆನ್ಷನ್ ಕೂಡ ಮಾಡಿದಾರೆ ಮಾಡಿರುವಂತದ್ದು. ಮತ್ತೆ ಗವರ್ನರ್ ಕೂಡ ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ಅದ್ರ ಬಗ್ಗೆ ಸಂಬಂಧಪಟ್ಟಂತ ವರದಿಯನ್ನು ಕೂಡ ಕೇಳಿದ್ದಾರೆ. ಹೀಗಾಗಿ ವರದಿಯನ್ನ ತೆಗೆದುಕೊಂಡಂತ ಗವರ್ನರ್ ಅವರ ನಡೆ ಏನಿರುತ್ತೆ, ಒಂದ್ ವೇಳೆ ಏನಾದ್ರು ಆ ಒಂದು ವರದಿ ಆಧಾರದ ಮೇಲೆ ಮತ್ತೊಂದು ಏನಾದ್ರು ಪ್ರಾಸಿಕ್ಯೂಷನ್ಗೆ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಅನುಮತಿಯನ್ನ ಕೊಡ್ತಾರ, ಹೀಗೆ ಒಂದು ಪ್ರಶ್ನೆ ಇದಿರುವಂತದ್ದು. ಹೀಗಾಗಿ ಈ ಒಂದು ಪ್ರಕರಣ ಕೂಡ ಮುಖ್ಯಮಂತ್ರಿಗಳಿಗೆ ಸಂಕಷ್ಟವನ್ನ ಬರುವಂತ ದಿನಗಳಲ್ಲೂ ಕೂಡ ತಂದ್ಬೋಡು ತಂದೊಡ್ಬೋದು ಅನ್ನೋ ಬಗ್ಗೆ ಕೂಡ ಈಗಾಗಲೇ ಹೇಳಲಾಗ್ತಾ ಇರುವಂತದ್ದು. ಪೃಥ್ವಿರಾಜ್.
ಓಕೆ, ಧನ್ಯವಾದ ಕೃಷ್ಣ ನಿಮ್ಮೆಲ್ಲ ಮಾಹಿತಿಗಾಗಿ.